ಸರ್ವೇಭ್ಯೋ ನಮಸ್ಕಾರ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಮೊದಲನೇದಾಗಿ ನಮ್ಮ ಗುರುಗಳಿಗೆ ವಂದನೆಯನ್ನು ಸಲ್ಲಿಸ್ತಾ ನಮಸ್ಕಾರವನ್ನು ಮಾಡ್ಕೊಳ್ತಾ ಇವತ್ತಿನ ದಿವಸ ಈ ಎಪಿಸೋಡನ್ನು ಆರಂಭವನ್ನು ಮಾಡೋಣ. ಇವತ್ತಿನ ವಿಶೇಷ ಕವಡೆ ಶಾಸ್ತ್ರ. ಜನ ಯಾವ ಥರ ಅಂತ ಕೇಳಿದ್ರೆ, ತಮಗೆ ಸಮಸ್ಯೆ ಬಂದ ತಕ್ಷಣ ಅಥವಾ ಮನೆಯಲ್ಲಿ ಏನೋ ಒಂದು ತೊಂದರೆ ಆಗಿದೆ, ಅಥವಾ ಜಮೀನು ವಿಷಯಕ್ಕೆ ಏನೋ ಒಂದು ತೊಂದರೆ ಆಗಿದೆ, ಅಥವಾ ಬೇರೆ ಏನೋ ಮನೆ ಬಗ್ಗೆ ಅಥವಾ ವೈಯಕ್ತಿಕವಾಗಿ ಅಥವಾ ವ್ಯಾವಹಾರಿಕವಾಗಿ ಏನೋ ಒಂದು ತೊಂದರೆ ಆಗಿದೆ ಅಂತ ಹೇಳಾದ್ರೆ ಜನ ಏನು ಆಲೋಚನೆ ಮಾಡ್ತಾರೆ ಅಂತ ಕೇಳಿದ್ರೆ, ಕವಡೆ ಪ್ರಶ್ನೆ ಹಾಕ್ಸೋಣ ಅಥವಾ ಶಾಸ್ತ್ರವನ್ನು ಕೇಳಿಸೋಣ ಅಥವಾ ಪ್ರಶ್ನೆಯನ್ನು ಹಾಕ್ಸೋಣ, ಈ ರೀತಿಯಾಗಿ ನಾನಾ ವಿಧವಾದಂಥ ವಿಚಾರಗಳನ್ನ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಏನ್ ಕೇಳಿದ್ರೆ, ಈಗ ಚಾಲ್ತಿಯಲ್ಲಿ ಇರುವಂಥದ್ದು ಅಂದ್ರೆ ವಿಶೇಷವಾದಂಥ ಒಂದು ಈ ಚಾಲ್ತಿಯಲ್ಲಿ ಇರುವಂಥದ್ದು ಈ ಕವಡೆ ಶಾಸ್ತ್ರ. ಈ ಕವಡೆ ಶಾಸ್ತ್ರ ಅಂತ ಹೇಳಿದ್ರೆ ಏನು, ಅಥವಾ ಕವಡೆ ಶಾಸ್ತ್ರವನ್ನ ಯಾವುದರ ಮುಖಾಂತರವಾಗಿ ನೋಡಬೇಕು, ಅಥವಾ ಕವಡೆಯನ್ನ ಹಾಕುವಂಥದ್ದು, ಕವಡೆ ಅಂದ್ರೆ ಗವೆ ಅಂತ ಹೇಳಿ ಅರ್ಥ. ಈ ಕವಡೆಯನ್ನ ಯಾವ ರೀತಿಯಾಗಿ ಯಾವ ಕವಡೆಯನ್ನ ಹಾಕಬೇಕು, ಈ ಕವಡೆಯಲ್ಲಿ ಎಷ್ಟು ವಿಧಗಳಿದೆ ಹೇಳುವಂಥದ್ದನ್ನ ಇವತ್ತೊಂದು ಸ್ವಲ್ಪ ನೋಡ್ಕೊಂಡ್ ಬರೋಣ. ಈ ಕವಡೆ ಶಾಸ್ತ್ರ ಹೇಳುವಂಥದ್ದು ಅಥವಾ ಪ್ರಶ್ನೆ ಹೇಳುವಂಥದ್ದು ಅಥವಾ ಶಾಸ್ತ್ರವನ್ನ ಹೇಳುವಂಥದ್ದು ಈ ಉತ್ತರ ಭಾರತದ ಕಡೆ ಒಂಥರ ಇದೆ, ಅಥವಾ ಪೂರ್ವ ಒಂದು ಭಾರತದಲ್ಲಿ ಒಂಥರ ಇದೆ, ಅಥವಾ ಈಶಾನ್ಯ ಭಾರತದಲ್ಲಿ ಒಂಥರ ಇದೆ, ಬೇರೆ ಬೇರೆ ದಕ್ಷಿಣ ಭಾರತದಲ್ಲಿ ಒಂಥರ ಇದೆ. ಹಾಗೆ ಏನ್ ಕೇಳಿದ್ರೆ, ನಾವೆಲ್ಲ ಈಗ ಮುಖ್ಯವಾಗಿ ಅನುಸರಿಸುವಂಥದ್ದು ಏನ್ ಕೇಳಿದ್ರೆ, ಪ್ರಶ್ನೆ ಮಾರ್ಗ ಹೇಳುವಂಥ ಒಂದು ಪುಸ್ತಕವನ್ನ, ಆ ಪ್ರಶ್ನೆ ಮಾರ್ಗದ ರೀತ್ಯ ನಾವೇನ್ ಕೇಳಿದ್ರೆ ಈ ಪ್ರಶ್ನೆಗಳನ್ನ ಹೇಳುವಂಥದ್ದು. ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕೇರಳದ ಒಂದು ಗ್ರಂಥವಾದಂಥ ಪ್ರಶ್ನೆ ಮಾರ್ಗಂ ಹೇಳುವಂಥ ಒಂದು ಗ್ರಂಥವನ್ನ ಅವಲಂಬಿಸಿ ಈ ಪ್ರಶ್ನೆಗಳನ್ನ ಹೆಚ್ಚಾಗಿ ಹೇಳಲಾಗುತ್ತೆ. ಈ ಪ್ರಶ್ನೆ ಮಾರ್ಗ ಹೇಳುವಂಥದ್ದು ಕೇರಳದ ಎಡಕ್ಕಾಡು, ಅಂದರೆ ಈಗಿನ ಒಂದು ತಲಶ್ಶೇರಿ ಪಟ್ಟಣದಿಂದ ಒಂದು ಸ್ವಲ್ಪ ದೂರದಲ್ಲಿರುವಂಥ ಎಡಕ್ಕಾಡು ಗ್ರಾಮದಲ್ಲಿರುವಂಥ ವಿಷ್ಣುವಿನ ಒಂದು ದೇವಸ್ಥಾನದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಬರೆದಿದ್ದು ಹೇಳುವಂಥದ್ದನ್ನು ಹೇಳ್ತಾರೆ. ಹಾಗೆ ಈ ಗ್ರಂಥದಲ್ಲಿ ಇರತಕ್ಕಂಥ ವಿಷಯಗಳು ಇಲ್ಲಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಎಲ್ಲ ಹೋರಾಶಾಸ್ತ್ರಗಳನ್ನಾಗಲಿ ಅಥವಾ ಬೃಹತ್ ಪರಾಶರ ಶಾಸ್ತ್ರಗಳನ್ನಾಗಲಿ ಅಥವಾ ವರಹಾಮಿಹಿರ ಆಚಾರ್ಯ ಶಾಸ್ತ್ರಗಳನ್ನಾಗಲಿ ನಾರದರ ಒಂದು ಜ್ಯೋತಿಷ್ ಶಾಸ್ತ್ರವನ್ನಾಗಲಿ ಇವನ್ನೆಲ್ಲ ಅವಲಂಬಿಸಿಕೊಂಡು ಹಾಗೆಯೇ ವಿಶೇಷವಾದಂಥ ಒಂದು ಸಿದ್ಧಿಯನ್ನು ಮಾಡಿ ಈ ಪ್ರಶ್ನೆ ಮಾರ್ಗ ಹೇಳುವಂಥ ಒಂದು ಗ್ರಂಥವನ್ನ ಒಟ್ಟು 32 ಅಧ್ಯಾಯಗಳು, ಮೊದಲನೇ ಒಂದು ಕ್ರಮದಲ್ಲಿ 16 ಅಧ್ಯಾಯಗಳು, ಹಾಗೆ ಎರಡನೇ ಒಂದು ಕ್ರಮದಲ್ಲಿ ಮತ್ತೆ 16 ಅಧ್ಯಾಯಗಳು, ಒಟ್ಟು 32 ಅಧ್ಯಾಯಗಳನ್ನ ಬರೆದು ನಮ್ಮ ಕೈಗೆ ಇಟ್ಟಿದ್ದಾರೆ. ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿ ಪ್ರಸನ್ನ ಮನಸಸ್ತೆ ಮೇ ಸತ್ಯಾಂ ಕುರ್ವಂತು ಭಾರತಿ ಹೇಳಿ ಪ್ರಶ್ನೆ ಮಾರ್ಗದ ಮೊದಲನೇ ಶ್ಲೋಕ ಹೇಳಿದ್ದಾರೆ. ಇದರ ಅರ್ಥ ಏನಂತ ಕೇಳಿದ್ರೆ, ನನ್ನ ಗುರುಗಳಿಗೂ ಮತ್ತು ನವಗ್ರಹಗಳಿಗೂ ನಾನು ಶಿರಸಾಷ್ಟಾಂಗವಾಗಿ ಅಂಜಲಿ ಬದ್ಧನಾಗಿ ನಾನು ನಮಸ್ಕರಿಸ್ತೇನೆ. ಅವರು ಪ್ರಸನ್ನ ಚಿತ್ತರಾಗಿ ನನ್ನ ಮೇಲೆ ಅನುಗ್ರಹವನ್ನು ಮಾಡಿ ನಾನು ಹೇಳುವಂಥ ಒಂದು ಮಾತು ನಿಜವಾಗುವಂತೆ ಮಾಡಲಿ. ಸತ್ಯಾಂ ಕುರುವಂತು ಭಾರತೀಂ ಅಂದರೆ ನನ್ನ ಮಾತು ನಿಜವಾಗುವಂತೆ ಮಾಡಲಿ ಹೇಳುವಂಥ ಒಂದು ಪ್ರಾರ್ಥನೆಯನ್ನ ಮೊದಲನೇದಾಗಿ ಮಾಡಿಕೊಳ್ಳುವಂಥರ ಮೂಲಕ ಈ ಪ್ರಶ್ನೆ ಮಾರ್ಗ ಆರಂಭ ಆಗುತ್ತೆ. ಮಗು ಜನಿಸಿ ಭೂತಲ ಸ್ಪರ್ಶವಾಗುವಂಥ ಕಾಲ, ಪೂರ್ವಕ್ಷಿತಿಯಲ್ಲಿ ಉದಿಸಿದಂಥ ಲಗ್ನ ಮತ್ತು ಆ ಕಾಲದಲ್ಲಿ ಸಂಚರಿಸುತ್ತಿರುವಂಥ ಗ್ರಹರ ಸ್ಥಿತಿ ಮೇಲಿಂದ ಜಾತಕವನ್ನು ರಚಿಸ್ತಾರೆ. ಹಾಗೆ ಆ ವ್ಯಕ್ತಿಯ ಜೀವನದ ಆಗುಹೋಗುಗಳನ್ನು ಕೂಡ ವಿವರಿಸ್ತಾರೆ. ದೇಹ, ಧನ, ಸಾಹಸ, ಸುಖ, ಜ್ಞಾನ, ರೋಗ, ಕಾಮ, ಆಯುಷ್ಯ, ಧರ್ಮ, ಕರ್ಮ, ಲಾಭ, ವ್ಯಯ ಇವುಗಳನ್ನು ಉತ್ಕರ್ಷೆ ಮತ್ತು ಅಪಕರ್ಷಗಳನ್ನು ಗ್ರಹರ ಒಂದು ಪ್ರಸರಣದಿಂದ ಜನ್ಮಿಸಿದ ವ್ಯಕ್ತಿಯ ಜೀವನದ ಚರಿತ್ರೆಯನ್ನ ಕಂಡುಹಿಡಿದು ಬೋಧಿಸುವಂಥದ್ದು ಜಾತಕ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಹಾಗೆ ಇದೆಲ್ಲ ಜಾತಕಶಾಸ್ತ್ರ, ಗಣಿತಶಾಸ್ತ್ರ, ಇದೆಲ್ಲ ಮುಹೂರ್ತಶಾಸ್ತ್ರ, ಇದೆಲ್ಲವೂ ಸಹಿತ ವೈಜ್ಞಾನಿಕವಾಗಿರುವಂಥದ್ದು. ಈ ಪ್ರಶ್ನೆ ಶಾಸ್ತ್ರ ಯಾಕೆ ಹೇಳುವಂಥ ಅನುಮಾನಗಳು ಇದಿಷ್ಟೆಲ್ಲ ಇದ್ರೂ ಸಹಿತ ಈ ಪ್ರಶ್ನೆ ಶಾಸ್ತ್ರ ಯಾಕೆ ಹೇಳುವಂಥದ್ದು ಅನುಮಾನ ಬರುವಂಥದ್ದು ಮನುಷ್ಯನಿಗೆ ಸಹಜ. ಕೆಲವೊಂದು ಸಲ ಮನುಷ್ಯನಿಗೆ ಅನುಮಾನ ಕಾಡಲಿಕ್ಕೆ ಶುರುವಾಗುತ್ತೆ. ನನ್ನ ಜಾತಕದಲ್ಲಿ ಈಗ ಕಾಲ ಚೆನ್ನಾಗಿದೆ, ಆದರೂ ನಾನೀಗ ಕಷ್ಟದಲ್ಲಿದ್ದೇನಲ್ಲ, ಕಾರಣ ಏನು? ಜನ್ಮಾಂತರದ ಕರ್ಮಫಲ ಹೇಳುವಂಥ ನನ್ನ ಜಾತಕ ಉತ್ತಮ ಫಲ ಸೂಚಿಸ್ತಾ ಇರುವಾಗ ಯಾಕೆ ಈ ಕಷ್ಟ, ಈ ಜನ್ಮದ ಯಾವ ಲೋಪದೋಷ ಬಂದಿರುವಂಥದ್ದು ಹೇಳುವಂಥ ಒಂದು ಅನುಮಾನಗಳು ಸಾಮಾನ್ಯವಾಗಿ ಮನುಷ್ಯನಿಗೆ ಕಾಡಲಿಕ್ಕೆ ಶುರುವಾಗುತ್ತೆ. ಹಾಗೆ ಏನು ಕೇಳಿದ್ರೆ ಕೆಲವು ಜನಕ್ಕೆ ಈ ಬಂಗಾರ ಕಳೆದು ಹೋಗಿದೆ, ಸಿಗ್ತದ್ಯಾ ಇಲ್ವಾ, ಅಥವಾ ಕಳ್ಳ ಯಾರಿರ್ಬೋದು, ಅಥವಾ ನನ್ನ ಒಂದು ಜಾತಕ ಇಲ್ಲವೇ ಇಲ್ಲ, ಜನ್ಮ ಸಮಯ ಯಾವುದು ಅಂತ ಹೇಳಿ ನನಗೆ ಗೊತ್ತಿಲ್ಲ, ಆದರೂ ಜಾತಕವನ್ನು ನಾವು ನೋಡಬೇಕು, ಅಥವಾ ಪ್ರಾರಬ್ಧ ಏನಿದೆ ಅಂತೇಳಿ ಅದ್ರ ಫಲ ನಾವು ಕಂಡುಹಿಡಿಯಬೇಕು, ಜಾತಕವನ್ನು ರಚನೆ ಮಾಡಬಹುದೇ, ಅಥವಾ ಈ ನಮ್ಮೂರ ಒಂದು ದೇವಾಲಯದಲ್ಲಿ ದೇವಾಲಯ ಸಂಪೂರ್ಣವಾಗಿ ಜೀರ್ಣವಾಗಿ ಹೋಗಿದೆ ಅಥವಾ ಬಿದ್ದು ಹೋಗಿದೆ, ಮೂರ್ತಿ ಕಾಣೋದೇ ಇಲ್ಲ, ಹಾಗೆ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ಯಾವ ದೇವರ ಪ್ರತಿಷ್ಠೆ ಮಾಡಬೇಕು, ಅಥವಾ ಯಾವ ದೇವತಾ ಸಾನ್ನಿಧ್ಯಗಳು ಈ ದೇವಾಲಯದಲ್ಲಿ ಮುಂಚೆ ಇದ್ವು. ಹಾಗೆ ಏನ್ ಕೇಳಿದ್ರೆ ನಮ್ಮ ಒಂದು ರಾಜ ಯುದ್ಧದಲ್ಲಿ ಗೆಲ್ತಾನೆ, ನಮ್ಮ ಈ ದುರ್ದಶೆಗೆ ಈ ಕಾರಣವಾಗಿರುವಂತಹ ಬಾಧೆಗಳು ಯಾವುವು, ಹೇಗೆ ಬಂತು, ಅಥವಾ ಯಾರಿಂದ ಬಂತು, ಅಥವಾ ಯಾಕೆ ಬಂತು, ಈಗ ಈ ದೈಹಿಕವಾದಂತಹ ಮಾನಸಿಕವಾದಂಥ ಒಂದು ಆಪತ್ತುಗಳು ಯಾಕಾಗಿ ಬಂದಿವೆ, ಅಥವಾ ಈ ರೋಗದ ಬಾಧೆ ಇದೆಯೇ, ಅಥವಾ ಈ ರೋಗವಾದರೆ ಇದು ಎಲ್ಲಿಂದ ಮೂಲ, ಅಥವಾ ಯಾರಿಂದ ಚಿಕಿತ್ಸೆ, ಯಾವಾಗ ಪರಿಹಾರ ಸಿಗುತ್ತೆ. ಹಾಗೆ ಏನ್ ಕೇಳಿದ್ರೆ ಬಾಧೆ ಆದ್ರೆ ಯಾವ ಬಾಧೆ, ಪ್ರೇತ ಬಾಧೆನೋ ಅಥವಾ ಪಿತೃ ಬಾಧೆನೋ, ಅಥವಾ ಅದಕ್ಕೆ ಯಾವ ಶಾಂತಿ, ಇವಕ್ಕೆಲ್ಲ ಪ್ರಶ್ನಾಶಾಸ್ತ್ರದಿಂದ ಉತ್ತರ ಖಂಡಿತವಾಗಿ ಸಿಗುತ್ತೆ ಹೇಳುವಂಥದ್ದನ್ನ ಇಲ್ಲಿ ಹೇಳುವಂಥದ್ದು. ಹೀಗೆ ಪ್ರಶ್ನೆಯನ್ನ ಕೇಳಲಿಕ್ಕೆ ದೈವಜ್ಞನಡೆಗೆ ಹೋಗಿ ಶಾಸ್ತ್ರ ವಿಮರ್ಶೆ ಮಾಡಲಿಕ್ಕೆ, ಸತ್ಯವಾಕ್ಯಗಳಿಂದ ಉತ್ತರ ಪಡೀಲಿಕ್ಕೆ ಪ್ರಶ್ನೆ ಕೇಳುವಂಥವನು ಮುಂದಾದಾಗ ಪೂರ್ವಕ್ಷಿತಿಜದಲ್ಲಿ ಉದಿಸುತ್ತಿರುವಂತಹ ಒಂದು ಲಗ್ನ, ಗ್ರಹಸ್ಥಿತಿ, ಆತ ನಿಂತಿರುವ ದಿಕ್ಕು, ಶಕುನ, ಆತ ಸುವರ್ಣವನ್ನ ಭೂಚಕ್ರ ರಾಶಿಯಲ್ಲಿಡಲು ಪ್ರೇರೇಪಿಸುವ ಅಜ್ಞಾತ ಅವ್ಯಕ್ತ ಶಕ್ತಿ, ಅದರಿಂದ ಚಕ್ರಸ್ಪರ್ಶ, ಹಾಗೆ ದೈವಜ್ಞರು ಈ ಕವಡೆಗಳನ್ನ ತೆಗೆದುಕೊಂಡು ಸ್ಪರ್ಶಿಸಿ ಏನ್ ಕೇಳಿದ್ರೆ ಸತ್ಯಾಂ ಕುರುವಂತು ಭಾರತೀಂ ಎಂದು ಪ್ರಾರ್ಥನೆ ಮಾಡಿಕೊಂಡು ಆ ಪ್ರಶ್ನೆ ಕೇಳುವಂಥವನಿಗೆ ಫಲವನ್ನ ಸೂಚಿಸುವಂತ ಕವಡೆಗಳು ಅಥವಾ ವರಾಟಿಕಾ ಸಂಖ್ಯೆಗಳನ್ನ ಸೂಕ್ತವಾಗಿ ಸುವ್ಯಕ್ತಗೊಳಿಸಲೆಂದು ಇಡುವ ವರಾಟಿಕಾ ಸಂಖ್ಯೆ, ಈ ಎಲ್ಲ ಸಾಂಭಾರಗಳಿಂದ ಎಲ್ಲವನ್ನ ಕಂಡುಹಿಡಿದು ಸರ್ವ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಮಾರ್ಗವನ್ನ ಹೇಳುವ ಶಾಸ್ತ್ರವೇ ಪ್ರಶ್ನಾ ಮಾರ್ಗ ಅಂಥೇಳಿ ಕರೀತಾರೆ. ಈ ಪ್ರಶ್ನಾಶಾಸ್ತ್ರವು ಸುಮಾರು ಒಂದು 350 ವರ್ಷಗಳ ಕೆಳಗೆ ಬರೆಯಲ್ಪಟ್ಟಿರುವಂಥದ್ದು. ಈ ಶಾಸ್ತ್ರಕಾರರು ಪೆರಂಚಲ್ಲೂರು ಎಂಬುದು ನನ್ನೂರು, ಅಲ್ಲಿಯ ಶಿವ ನನ್ನ ಇಷ್ಟದೇವತೆ, ಮಂಗಳಶ್ಶೇರಿ ಮನೆಯಲ್ಲಿ ನನ್ನ ಗುರುಗಳ ವಾಸಸ್ಥಾನ, ನನ್ನಮ್ಮನ ಹೆಸರು ಶ್ರೀದೇವಿ, ತಂದೆ ಮಹಾದೇವ ನಂಬೂದರಿ ಬ್ರಾಹ್ಮಣ ಹೇಳುವಂಥದ್ದನ್ನ ಹೇಳಿದ್ದಾರೆ. ಆದರೆ ಅವರ ಹೆಸರನ್ನು ಅವರು ಇವತ್ತಿನವರೆಗೂ ಹೇಳ್ಕೊಳ್ಳಿಲ್ಲ. ಅವರ ಹೆಸರು ಏನಂತ ಇವತ್ತಿನವರೆಗೂ ಗೊತ್ತಿಲ್ಲ. ಏಕಕಾಲದಲ್ಲಿ ಅನೇಕ ಕಡೆ ಮಕ್ಕಳು ಹುಟ್ಟಿ ಒಬ್ಬ ರಾಜನಾಗ್ತಾನೆ, ಒಬ್ಬ ದೂತನಾಗ್ತಾನೆ, ಹೀಗೆ ಏರುಪೇರು ಆಗ್ತಾ ಇರುತ್ತೆ.
ಹಾಗೆ ಏನು ಕೇಳಿದ್ರೆ ಇದಕ್ಕೆಲ್ಲ ಕಾರಣ ಫಲಿತಂ ಸರ್ವಜಂತೂನಾಂ ದೇಶಕಾಲ ವಿಭಾಗತಃ ಬೀಜಕ್ಷೇತ್ರಾದಿ ಯೋಗೈಶ್ಚ ಅಂತೇಳಿ ಹೇಳ್ತಾರೆ. ಬೀಜ, ಕ್ಷೇತ್ರ, ದೇಶ, ಕಾಲ ಇತ್ಯಾದಿ ವ್ಯತ್ಯಾಸವನ್ನು ಅರಿತುಕೊಂಡು ಈ ಪ್ರಶ್ನೆಶಾಸ್ತ್ರವನ್ನು ಹೇಳಬೇಕು ಹೇಳುವಂಥದ್ದನ್ನು ಇಲ್ಲಿ ಮನನವನ್ನು ಮಾಡಬಹುದು. ಈ ಕವಡೆ ಹೇಳುವಂಥದ್ದು ಒಂದು ಈ ಪ್ರಶ್ನೆ ಮಾರ್ಗದ ವಾರಾಟಿಕೆ ಅಂದರೆ ಸಲಕರಣೆಯಾಗಿ ಬಳಸಲ್ಪಡ್ತಾ ಇದೆ. ಯಾವ ರೀತಿಯಾಗಿ ಅಂದರೆ ಪ್ರಶ್ನೆ ಕಾಲದ ಒಂದು ಆರೂಢ ಲಗ್ನವನ್ನು ನೋಡಲಿಕ್ಕೆ, ಆರೂಢ ರಾಶಿಯನ್ನು ನೋಡಲಿಕ್ಕೆ, ಹಾಗೆ ಬೇರೆ ಬೇರೆ ರೀತಿಯಾಗಿ ಈ ಕವಡೆಗಳನ್ನು ಪ್ರಶ್ನೆ ಮಾರ್ಗದಲ್ಲಿ ಬಳಸಲಾಗುತ್ತೆ. ಒಳ್ಳೆಯದೋ ಕೆಟ್ಟದ್ದು ಒಂದ್ಸಲ ಕವಡೆ ಶಾಸ್ತ್ರ ನೋಡ್ಕೊಂಬಂದ್ಬಿಡೋಣ ಹೇಳುವಂಥ ಒಂದು ರೂಢಿಯ ಒಂದು ಮಾತು ನಮ್ಮಲ್ಲಿ ಈಗಲೂ ಕೂಡ ಇದೆ. ಹಾಗೆ ಸಮ ಬಂದರೆ ಕೆಲಸ ಆಗುತ್ತೆ, ಹಾಗೆ ಬೆಸ ಬಂದರೆ ಕೆಲಸ ಆಗೋದಿಲ್ಲ ಅಂತೇಳಿ ಕೆಲವು ಜನ ನೋಡ್ತಾರೆ. ಹಾಗೆ ಬೆಸ ಬಂದರೆ ಬೇಡವೇ ಬೇಡ, ಮತ್ತೆ ಸಮ ಬಂದರೆ ಎಲ್ಲ ಮಾಡ್ಬೋದು ಹೇಳುವಂಥದ್ದನ್ನು ಶ್ರೀಸಾಮಾನ್ಯರು ಹೇಳ್ತಾ ಇರ್ತಾರೆ. ಈ ಕವಡೆ ಹೇಳುವಂಥದ್ದು ಈ ಸಮುದ್ರದ ಮೃದ್ವಂಗಿಗಳ ಒಂದು ಪ್ರಭೇದ. ಈ ಶಂಖದಂತೆ ಇದೊಂದು ಹೊರಕವಚ ಮಾತ್ರ. ಇದರಲ್ಲಿ ಜೀವಿಯ ಅಂಗಾಂಗ ಅತಿ ಮೃದುವಾಗಿರೋದ್ರಿಂದ ಸಂರಕ್ಷಣೆಗೋಸ್ಕರ ಈ ಕವಚ ಇರುತ್ತೆ ಹೇಳುವಂಥದ್ದನ್ನ ಹೇಳ್ತಾರೆ. ತಮ್ಮ ಪರಿಸರದಲ್ಲಿ ಇರುವಂಥ ಸುಣ್ಣ ಮುಂತಾದವುಗಳನ್ನ ಬಳಸಿಕೊಂಡು ಈ ವರ್ಣಮಯ ಚಿಪ್ಪನ್ನ ತಯಾರಿಸುವ ಈ ಪ್ರಾಣಿ ಒಂದು ಅಪೂರ್ವವಾದಂಥ ಒಂದು ಕಲಾಕಾರ ಅಂತ ಹೇಳಿ ಹೇಳ್ಬೋದು. ಕವಡೆಗಳನ್ನ ಮೊದಲು ನಾಣ್ಯದ ಥರ ಬಳಸಲಾಗ್ತಿತ್ತು ಹೇಳುವಂಥದ್ದು ಇತಿಹಾಸ. ಈ ಆಂಗ್ಲರು, ಡಚ್ಚರು ಮತ್ತು ಅರಬರು ಈ ವ್ಯಾಪಾರಕ್ಕೆ ಪ್ರಸಿದ್ಧರಾಗಿದ್ರು ಹೇಳುವಂಥದ್ದನ್ನ ಇತಿಹಾಸದಲ್ಲಿ ಕೆಲವು ಕಡೆ ನೋಡ್ಬೋದು. ಹಾಗೆ ಕವಡೆಯನ್ನ ಧರಿಸೋದ್ರಿಂದ ಆಯಸ್ಸು ಜಾಸ್ತಿ ಆಗುತ್ತೆ ಹೇಳುವಂಥ ಒಂದು ನಂಬಿಕೆ ಆ ಕಾಲದಲ್ಲಿ ಇತ್ತು. ತಮ್ಮ ಬಟ್ಟೆಗೆ, ಒಡವೆಗೆ, ಹಾಗೆ ಏನು ಕೇಳಿದ್ರೆ ಈ ಮಗು ಹುಟ್ಟಿದ ತಕ್ಷಣ ಕಿವಿಗೆ ತಂತಿಯಿಂದ ಕವಡೆ ಸಿಕ್ಕಿಸಿ ಚುಚ್ಕೊಳ್ಳೋದು, ಈ ಥರ ಒಂದು ನಂಬಿಕೆಯಿಂದ ಆ ಕವಡೆಯನ್ನ ಧರಿಸ್ತಾ ಇದ್ರು. ಹಾಗೆ ಈ ಎತ್ತುಗಳಿಗೆ, ಪ್ರಾಣಿಗಳಿಗೆ, ಹಾಗೆ ಏನು ಕೇಳಿದ್ರೆ ಕನ್ನಡಿ ಹಾಕಿ ಕತ್ತಿಗೆ ಸರ ಮಾಡಿ ಕಟ್ಟಬಹುದಂಥದ್ದನ್ನ ನೋಡಬಹುದು. ಹಾಗೆ ಇದೆಲ್ಲ ಸಹಿತ ದೃಷ್ಟಿ ಸಲುವಾಗಿ ಹೇಳುವಂಥದ್ದನ್ನು ಕೂಡ ನಾವಿಲ್ಲಿ ಮನನವನ್ನ ಮಾಡಬಹುದು. ಆಮೇಲೆ ಇದು ಜ್ಯೋತಿಷದ ಒಂದು ಅಂಗವಾಯಿತು ಕವಡೆ ಪ್ರಶ್ನೆ. ಕವಡೆ ಹಾಕಿ ಶಾಸ್ತ್ರ ಹೇಳುವಂಥ ವಿದ್ಯೆಯನ್ನ ಕಲಿತವರು ಮಾತ್ರ ಇದನ್ನ ಮಾಡುವಂಥದ್ದು ರೂಢಿಗೆ ಬಂತು. ಹಾಗೆ ಏನ್ ಕೇಳಿದ್ರೆ ಇದ್ರ ಜೊತೆ ಕವಡೆ, ಚಕ್ರ, ತಾಂಬೂಲ, ಸುವರ್ಣ ಅಂದ್ರೆ ಬಂಗಾರ ಇವನ್ನೆಲ್ಲ ಇಟ್ಟು ಅಥವಾ ಇವುಗಳ ಮೂಲಕ ಪ್ರಶ್ನೆ ಕೇಳುವಂಥ ಒಂದು ವಿಧಾನಗಳನ್ನು ಇವತ್ತಿಗೂ ಸಹಿತ ಬಳಸಲಾಗ್ತಾ ಇದೆ. ಪ್ರಶ್ನೆಯನ್ನ ಕೇಳುವಂಥವನು ತನ್ನ ಮನಸ್ಸಿನಲ್ಲಿ ಒಂದು ನಿರ್ದಿಷ್ಟ ಪ್ರಶ್ನೆಯನ್ನ ಇಟ್ಟುಕೊಂಡು ಪ್ರಶ್ನೆಯನ್ನ ಕೇಳಿದಾಗ ಆ ಕವಡೆಯನ್ನ ಹಾಕಲಾಗುತ್ತೆ. ಅವು ಬಿದ್ದ ರೀತಿ ಮತ್ತು ಸಂಖ್ಯೆಯ ಆಧಾರದ ಮೇಲೆ ಫಲವನ್ನ ಹೇಳಲಾಗುತ್ತೆ. ಈ ಕವಡೆಗಳಿಂದ ಉದ್ಯೋಗ, ವ್ಯಾಪಾರ, ವಿವಾಹ, ಸಂತಾನ, ಗ್ರಹದೋಷ, ರೋಗ, ಪ್ರಯಾಣ ಈ ರೀತಿಯಾದಂಥ ಅನೇಕ ವಿಷಯಗಳನ್ನು ಕೂಡ ತಿಳಿಬಹುದು. ಹಾಗೆ ಏನ್ ಕೇಳಿದ್ರೆ ಮಾತಾಪಿತೃಗಳ ಶಾಪ, ಪ್ರೇತ ಬಾಧೆ, ದುಷ್ಟ ಬಾಧೆ ಇವುಗಳ ಒಂದು ವಿಷಯವನ್ನು ಕೂಡ ಈ ಕವಡೆಗಳಿಂದ ತಿಳಿಯಬಹುದು. ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ಕವಡೆಗಳು ಪ್ರಶ್ನಾಶಾಸ್ತ್ರದ ಮೂಲಕ ವ್ಯಕ್ತಿಯ ಒಂದು ಪ್ರಶ್ನೆಗಳಿಗೆ, ಭವಿಷ್ಯದ ಒಂದು ಶುಭಾಶುಭಗಳಿಗೆ ದೈವಿಕವಾದಂತಹ ಒಂದು ಸೂಚನೆಗಳನ್ನ ನೀಡುವಂತ ಒಂದು ಪುರಾತನ ಪದ್ಧತಿಯಾಗಿ ಇವತ್ತಿಗೂ ಸಹಿತ ಉಳಿದುಕೊಂಡು ಬಂದಿದೆ. ಈ ಕವಡೆಗಳಲ್ಲಿ ಹಲವಾರು ರೀತಿಯಾದಂಥ ಒಂದು ಬಗೆಗಳಿದೆ. ಸುಮಾರು 150ಕ್ಕೂ ಹೆಚ್ಚಿನ ಒಂದು ಬಗೆಯನ್ನ ಈ ಕವಡೆಗಳಲ್ಲಿ ನಾವು ನೋಡಬಹುದು. ವಿಶೇಷವಾಗಿ ಜ್ಯೋತಿಷ್ ಶಾಸ್ತ್ರದಲ್ಲಿ ಹಾಗೆ ಪ್ರಶ್ನೆ ಮಾರ್ಗದಲ್ಲಿ ಒಟ್ಟು 7-8 ರೀತಿಯ ಒಂದು ಕವಡೆಗಳನ್ನ ಬಳಸ್ತಾರೆ. ಅದರಲ್ಲಿ ಇದು ಕೂಡ ವಿಶೇಷವಾದಂಥದ್ದು. ಮತ್ತೆ ಇದರ ಹೊರತಾಗಿ ಈ ಕೆಲವೊಂದಷ್ಟು ಸಣ್ಣ ಒಂದು ಕವಡೆಗಳು ಮೇಲ್ಗಡೆ ಕೊಂಚ ಅರಿಶಿಣ ಒಂದು ಬಣ್ಣ ಉಳ್ಳದಾಗಿರುತ್ತೆ. ಅದನ್ನ ಲಕ್ಷ್ಮೀ ಕವಡೆ ಅಂತೇಳಿ ಕರೀತಾರೆ. ಅದನ್ನ ವಿಶೇಷವಾಗಿ ಈ ಪ್ರಶ್ನೆ ಶಾಸ್ತ್ರಕ್ಕೆ ಬಳಸ್ತಾರೆ. ಇಲ್ಲಿ ಕಾಣ್ತಾ ಇರುವಂತದ್ದು ಲಕ್ಷ್ಮೀ ಕವಡೆ ಅಂತ ಹೇಳಿ ಕರೀತಾರೆ. ಹಾಗೆ ಇದನ್ನ ಎರಡು ರೀತಿಯಾಗಿ ವಿಭಜನೆಯನ್ನ ಮಾಡಿದ್ದಾರೆ. ಅಂತ ಕೇಳಿದ್ರೆ ಹೆಣ್ಣು ಕವಡೆ ಮತ್ತೆ ಗಂಡು ಕವಡೆ ಅಂತ ಹೇಳಿ. ಇದು ಹೆಣ್ಣು ಕವಡೆ ಅಂತೇಳಿ ಹೇಳ್ತಾರೆ. ಹೆಣ್ಣು ಕವಡೆಯನ್ನ ಈ ಪ್ರಶ್ನಾಶಾಸ್ತ್ರದಲ್ಲಿ ವಿಶೇಷವಾಗಿ ಉಪಯೋಗವನ್ನ ಮಾಡ್ತಾರೆ. ಗಂಡು ಕವಡೆಯನ್ನ ಏನ್ ಕೇಳಿದ್ರೆ ಪ್ರಶ್ನಾಶಾಸ್ತ್ರಕ್ಕೆ ಉಪಯೋಗವನ್ನ ಮಾಡೋದಿಲ್ಲ ಹೇಳುವಂಥದ್ದನ್ನ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಕವಡೆ ಶಾಸ್ತ್ರ ಹೇಳುವಂಥದ್ದು ಬಹು ಜನರ ವಿಶ್ವಾಸದ ಒಂದು ಶಾಸ್ತ್ರವಾಗಿದೆ ಹೇಳುವಂಥದ್ದನ್ನ ಇಲ್ಲಿ ಸ್ಮರಣೆಯನ್ನ ಮಾಡಬಹುದು. ಸಂಕ್ಷಿಪ್ತವಾಗಿ ನೋಡ್ಕೊಂಡು ಬಂದ್ರಲ್ಲ, ಅದೇ ರೀತಿಯಾಗಿ ಕವಡೆ ಶಾಸ್ತ್ರ ಹೇಳುವಂಥದ್ದು ಈ ಪ್ರಶ್ನೆ ಮಾರ್ಗದ ಒಂದು ಅಂಗವಾಗಿ ಇರುವಂಥದ್ದು. ಈ ಕವಡೆಯನ್ನ ಇಟ್ಟುಕೊಂಡು ಅಲ್ಲಿ ಆರೂಢ ಲಗ್ನವನ್ನ, ಆರೂಢ ರಾಶಿಯನ್ನ, ಹಾಗೆ ಈ ಗ್ರಹಗಳ ಒಂದು ಚಲಾಚಲನೆಯನ್ನ ಒಂದು ನಿರ್ಧರಿಸಿ ಪೃಚ್ಛಕನಲ್ಲಿ, ಅಂದರೆ ಪ್ರಶ್ನೆಯನ್ನ ಕೇಳುವಂಥವನಲ್ಲಿ ಅವನು ಯಾವ ರೀತಿಯಾದಂಥ ಒಂದು ಪ್ರಶ್ನೆಯನ್ನ ಕೇಳಿದಾನೋ ಅದಕ್ಕೆ ಸಮರ್ಪಕವಾದಂಥ ಉತ್ತರವನ್ನ ನೀಡಲಿಕ್ಕೆ ಈ ಕವಡೆ ಶಾಸ್ತ್ರ ಅಥವಾ ಈ ಕವಡೆ ತುಂಬಾ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ಇದು ಜನರ ನಂಬಿಕೆಯ ಪ್ರಶ್ನೆ.
ಪೃಚ್ಛಕನ ಅಂದರೆ ಪ್ರಶ್ನೆಯನ್ನ ಕೇಳುವಂಥವನು ನಂಬಿಕೆಯಿಂದ ಬಂದು ದೈವಜ್ಞನಲ್ಲಿ ಈ ಪ್ರಶ್ನೆಯನ್ನ ಕೇಳಿದಾಗ ಖಂಡಿತವಾಗಿಯೂ ಈ ಕವಡೆ ಶಾಸ್ತ್ರದಲ್ಲಿ ಸಮರ್ಪಕವಾದಂಥ ಒಂದು ಉತ್ತರವೇ ಸಿಗುತ್ತೆ. ಅದರಲ್ಲಿ ಯಾವುದೇ ರೀತಿಯಂಥ ಅನುಮಾನಗಳು ಬೇಡವೇ ಬೇಡ ಹೇಳುವಂಥದ್ದನ್ನ ಶಾಸ್ತ್ರಗಳು ಹೇಳ್ತವೆ. ಹಾಗೆ ಇಲ್ಲಿ ಶಾಸ್ತ್ರಜ್ಞರು ಕೂಡ ಹೇಳಿದ್ದಾರೆ. ಹಾಗಾಗಿ ಕವಡೆ ಶಾಸ್ತ್ರವನ್ನ ಕೇಳ್ತಕ್ಕಂಥವರು ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಹಾಗೆ ಫಲತಾಂಬೂಲವನ್ನ ದೈವಜ್ಞರಿಗೆ ಸಮರ್ಪಣೆಯನ್ನ ಮಾಡಿ ಪ್ರಶ್ನೆಯನ್ನ ಕೇಳಬೇಕು ಹೇಳುವಂಥದ್ದು ಒಂದು ಗ್ರಂಥದ ಒಂದು ಅಭಿಪ್ರಾಯ. ಹಾಗಾಗಿ ಈ ಪ್ರಶ್ನೆ ಮಾರ್ಗವನ್ನ ಅಂದರೆ ಪ್ರಶ್ನೆಯನ್ನ ಹೇಳ್ತಕ್ಕಂಥಲ್ಲಿ ಈ ಪ್ರಶ್ನೆಯನ್ನ ಹೇಳಬೇಕಿದ್ರೆ ಖಂಡಿತವಾಗಿ ಈ ಕೆಲವು ಜನ ಏನ್ ಮಾಡ್ತಾರೆ, ತಾಂಬೂಲ ಪ್ರಶ್ನೆಯನ್ನ ಹೇಳ್ತಾರೆ. ಹಾಗೆ ಏನ್ ಕೇಳಿದ್ರೆ ಬಂಗಾರ ಅಂದ್ರೆ ಸುವರ್ಣವನ್ನ ಇಟ್ಟು ಪ್ರಶ್ನೆಯನ್ನ ಕೇಳ್ತಾರೆ. ಸುವರ್ಣ ಅಂದ್ರೆ ಸುವರ್ಣದ ಮೂಲಕವಾಗಿ ಪ್ರಶ್ನೆಯನ್ನ ಕೇಳ್ತಾರೆ. ಹಾಗೆ ಕೆಲವು ಜನ ಅಡಿಕೆ ತಗೊಂಡು ಅದರಿಂದ ಪ್ರಶ್ನೆಯನ್ನ ಹೇಳುವಂಥದ್ದಿದೆ. ಹಾಗೆ ಕೆಲವು ಜನ ಒಳ್ಳೆ ಗ್ರಂಥವನ್ನ ಅಂದ್ರೆ ರಾಮಾಯಣ, ಮಹಾಭಾರತ ಅಥವಾ ಭಾಗವತ, ಭಗವದ್ಗೀತೆ ಈ ರೀತಿಯಾದಂಥ ಒಂದು ಗ್ರಂಥವ ಇಟ್ಕೊಂಡು ಆ ಗ್ರಂಥದ ಮೂಲಕವಾಗಿ ಆ ಪೃಚ್ಛಕ ಅಂದ್ರೆ ಪ್ರಶ್ನೆ ಕೇಳ್ತಕ್ಕಂಥ ಒಂದು ವ್ಯಕ್ತಿಯ ಯಾವ ರೀತಿಯಾಗಿ ಆ ಪುಸ್ತಕವನ್ನ ತೆರೀತಾನೆ, ಅದು ಯಾವ ಪೇಜನ್ನ ತೆಗೆದಿದ್ದಾನೆ ಹೇಳೋದ್ರ ಮೇಲೂ ಸಹಿತ ಆರೂಢ ಲಗ್ನ ಅಥವಾ ಆರೂಢ ರಾಶಿಯನ್ನ ತೆಗೆದುಕೊಂಡು ಅದರಿಂದ ಏನ್ ಕೇಳಿದ್ರೆ ಅವನು ಯಾವ ರೀತಿಯಾದಂಥ ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಬಂದಿದ್ದಾನೆ ಅಥವಾ ಯಾವ ರೀತಿಯಾದಂಥ ಒಂದು ಅವನ ಪ್ರಶ್ನೆಗೆ ಒಂದು ಸಮರ್ಪಕವಾದಂಥ ಉತ್ತರವನ್ನ ಜ್ಯೋತಿಷಿಗಳು ಅಥವಾ ದೈವಜ್ಞರು ಕೊಡುವ ಪ್ರಯತ್ನವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಪೃಚ್ಛಕನಿಗೆ, ಪ್ರಶ್ನೆ ಕೇಳುವಂಥವನಿಗೆ ಭಕ್ತಿ, ಶ್ರದ್ಧೆ ಇದು ಇರಲೇಬೇಕು. ಹಾಗೆ ದೈವಜ್ಞರು ಕೂಡ ಅವರ ಒಂದು ಕರ್ತವ್ಯವನ್ನ ಪಾಲನೆಯನ್ನ ಮಾಡುವಂಥವರಾಗಿರಬೇಕು ಹೇಳುವಂಥದ್ದನ್ನ ಶಾಸ್ತ್ರಜ್ಞರು ಹೇಳಿದ್ದಾರೆ. ಇವತ್ತಿನ ದಿವಸ ನಮ್ಮ ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಎಲ್ಲವೂ ಸಹಿತ ಒಳ್ಳೆಯದಾಗಲಿ, ಎಲ್ಲರಿಗೂ ಸಹಿತ ಒಳ್ಳೆಯದಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು ಅಂತೇಳಿ ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾವುದೇ ರೀತಿಯಂಥ ಪ್ರಶ್ನೆಗಳಿದ್ರೂ ಸಹಿತ ನೇರವಾಗಿ ನಮ್ಮನ್ನು ಭೇಟಿಯಾಗ್ಬೋದು ಅಥವಾ ಫೋನಿನಲ್ಲೂ ಸಹಿತ ಖಂಡಿತವಾಗಿ ಕೇಳಬಹುದು. ಅದಕ್ಕೆ ಸಮರ್ಪಕವಾದಂಥ ಒಂದು ಉತ್ತರವನ್ನು ಕೊಡಲಿಕ್ಕೆ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ. ವಿಡಿಯೋವನ್ನು ನೋಡಿದ್ರಲ್ಲ, ಹೇಗೆ ಅನಿಸ್ತು ಹೇಳುವಂಥದ್ದನ್ನು ಖಂಡಿತವಾಗಿ ಹೇಳಿ, ಕಾಮೆಂಟ್.